Hi viewers, welcome back to another video. ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮತ್ತು ಇನ್ನೊಂದು ಪ್ರತಿ ವಿಡಿಯೋಲೂ ನಾನು ಹೇಳ್ತಾ ಇದ್ದೀನಿ, ಈಗ ಸ್ವಲ್ಪ ಡೆಂಗು, ವೈರಲ್ ಫೀವರು ಈ ಥರ ಕೇಸಸ್ ಜಾಸ್ತಿ ಆಗಿದೆ. ಹಂಗಾಗಿ ದಯವಿಟ್ಟು ಆಚೆ ಕಡೆ ಊಟ ತಿನ್ನಕ್ಕೆ ಹೋಗಬೇಡಿ. ಮನೆ ನೀಟಾಗಿ ಇಟ್ಕೊಂಡಾಗ ಸ್ವಲ್ಪ ಈ ಡೆಂಗು ಕೇಸಸ್ಸಿಂದ ನಾವೆಲ್ಲ ದೂರ ಇರ್ಬೋದು. ಡಾಕ್ಟ್ರು ಶಾಪ್ಗೆ ಹೋಗೋದು ಎಲ್ಲನೂ ಅವಾಯ್ಡ್ ಮಾಡ್ಬೋದು. ನಾನು ಹಾಗೆ ಫಾಲೋ ಮಾಡ್ತಿದ್ದೀನಿ, ನೀವು ಹಾಗೆ ಫಾಲೋ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಈ ವಿಡಿಯೋ ನೋಡೋದ್ರಲ್ಲೇ ನಿಮಗೆ ಗೊತ್ತಾಗ್ಬಿಟ್ಟಿರತ್ತೆ ಇದು ಬಂದ್ಬಿಟ್ಟು ಏನು ಏನು ವಿಡಿಯೋ ಆಗಿರುತ್ತೆ ಇದು ಅಂತ. ಹಂಗಾಗಿ ನೀವು ಗೊತ್ತಾದ್ರೂ ಸ್ಕಿಪ್ ಮಾಡಲಿಲ್ಲ, ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಯಾಕಂದರೆ ನಾನು ಮಾತಾಡಿದ್ದಿದ್ದ ಆಗ ಮೇಲೆಲ್ಲ ಮಕ್ಕಳದು ರಾ ವಿಡಿಯೋಸ್ ಬರುತ್ತೆ, ಅವ್ರು ಹೇಗೆ ಮಾತಾಡ್ತಿರ್ತಾರೆ, ಅವ್ರು ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ಪೂರ ಇದ್ರದ್ದಾಗುತ್ತೆ. ನಾನು ವಾಯ್ಸ್ ಓವರ್ ಕೊಡಲಿಲ್ಲ, ನಂದು ಮಾತು ಕಡಿಮೆ ಇದ್ದು ಆ ಮಕ್ಕಳ ಮಾತುಗಳೇ ಇರುತ್ತೆ. ಹಂಗಾಗಿ ನೀವುಗಳು ತುಂಬ ಎಂಜಾಯ್ ಮಾಡ್ತೀರಾ ಅದು ವಿಡಿಯೋ ನೋಡುವಾಗ ಅಂತ ಭಾವಿಸಿದ್ದೀನಿ. ನಿಮ್ಮ ಮನೆಗಳಲ್ಲೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಆವಾಗ ನನಗೂ ಖುಷಿ ಆಗುತ್ತೆ. ನಾನು ಇದನ್ನು ಯಾವುದನ್ನು ಸೆಲೆಬ್ರೇಟ್ ಮಾಡೋದಿಲ್ಲ, ಹಾಗಾಗಿ ನಂದು ಫೋಟೋಸ್ ನಿಮ್ಗೆ ಹಾಕೋದ್ರದ್ದು ಬರೋದಿಲ್ಲ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ನನಗೆ ನೀವು ಕಾಮೆಂಟ್ ಮಾಡೋದಾಗಲಿ ಇಲ್ಲ ವಾಟ್ಸಪ್ ಮಾಡೋದ್ರೆಲ್ಲ ಆಗಲಿ ಈ ಯೋಚನೆ ಬರಬಾರ್ದು ಅಂತ ನಾನೇ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನನ್ನ ತಂಗಿ ಮಗ ಅವನಿನ್ನ ಬಹಳ ಚಿಕ್ಕವನಲ್ಲ, ಅದಕ್ಕೆ ಅವನಿಗೆ ಗೊತ್ತಾಗೋದಿಲ್ಲ ಅಂತ ಸುಮ್ಮನೆ ಆಗಿರೋದು ಆಗಿದೆ. ಅವಳು ಬಂದ್ಬಿಟ್ಟು ಅವ್ರ ಅಣ್ಣ ತಮ್ಮ ಅಕ್ಕನ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದಾಳೆ. ಈ ಸೆಲೆಬ್ರೇಷನ್ ಏನು ಅಂತ ಅಂದರೆ, ಅವರಿಗೆ ಎಲ್ಲ ಅಣ್ಣನ ಸಂಬಂಧ, ತಂಗಿ ಅಕ್ಕ ಈ ಥರ ಇದ್ದಾರೆ ಅನ್ನೋ ಭಾವನೆ ಅವ್ರಿಗೂ ಗೊತ್ತಾಗಬೇಕು. ಅದ್ರದ್ದು ಸೆಲೆಬ್ರೇಟ್ ಮಾಡಬೇಕು, ನಂಗೆ ಈ ಥರದವ್ರು ಇದ್ದಾರೆ, ಹಿಂಗಿದೆ ಅನ್ನೋದೆಲ್ಲ ಗೊತ್ತಾಗಲಿ ಅನ್ನೋದಕ್ಕೋಸ್ಕರನೇ ನಾವು ಈ ಸೆಲೆಬ್ರೇಷನ್ ಈ ಸಲ ನನ್ನ ಮಗಳ ಕೈಲಿ ಮಾಡಿಸಿರೋದು. ಯಾಕಂದರೆ ಈಗ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ತಂದೆ ತಾಯಿ ಮಕ್ಕಳು ಅಷ್ಟೇ ಇರ್ತಾರೆ, ಯಾರು ಯಾರ್ದು ಅದು ಗೊತ್ತಿರಲ್ಲ, ನೆಂಟರುಗಳು ಇದು. ಅದಕ್ಕೋಸ್ಕರ ನನ್ನ ಮಗಳು ಆ ಥರ ಆಗಬಾರ್ದು, ಅವಳಿಗೆಲ್ಲನೂ ಗೊತ್ತಿರಬೇಕು, ಎಲ್ಲರ ಸಂಬಂಧ ಹೇಗೆ ಏನು ಅನ್ನೋದಿರಬೇಕು ಅನ್ನೋದಕ್ಕೋಸ್ಕರನೇ ನಾವು ಈ ವಿಡಿಯೋ ಮಾಡಿ ಅವ್ರಿಗೆ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ಕೊಟ್ಟು ಮಾಡ್ತಾ ಇರೋದು ಹಾಗಿದೆ. ನಿಮ್ಮ ಮನೆಗಳಲ್ಲೂ ನೀವು ಆಚರಿಸಿದ್ರೆ ನನಗೆ ದಯವಿಟ್ಟು ತಿಳಿಸಿ. ಹಂಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೂ ಹೋಗಬೇಡಿ, ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ನಾನು ಪದೇ ಪದೇ ಹೇಳ್ತಿದ್ದೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅನ್ಸಬ್ಸ್ಕ್ರೈಬ್, ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ, ವಿಡಿಯೋಸ್ ಎಲ್ಲ ರನ್ ಆಗ್ತಾಯಿದೆ, ವಾಚ್ ಅವರ್ಸು ಆಗ್ತಾಯಿದೆ, ಬಟ್ ಸಬ್ಸ್ಕ್ರೈಬ್ ಅದು ಬೆಲ್ ಐಕಾನ್ ಯಾಕೆ ಕ್ಲಿಕ್ ಮಾಡ್ತಿಲ್ಲ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಆವಾಗ ಅವ್ರಿಗೂ ಗೊತ್ತಾಗುತ್ತೆ ಒಬ್ಬರು ಯೂಟ್ಯೂಬರ್ ಇದ್ದಾರೆ, ಈ ಥರ ಚಾನಲ್ ಶುರು ಮಾಡಿ ಮಾಡ್ತಿದ್ದಾರೆ ವಿಡಿಯೋಸು ಅಂತ.
ನೀವುಗಳು ಇಷ್ಟ ಆದರೆ ನಾನು ಮಾಡ್ತಾ ಇರೋ ವಿಡಿಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು. ಈಗ ಮಕ್ಕಳದು ರಾ ವಿಡಿಯೋಸ್ ಬರುತ್ತೆ, ವಾಚ್ ಮಾಡಿ. ಸ್ಟೇಟ್ಯೂ.
ಕುಂಕುಮ ಕೊಡು ರೇಖಾ, ಕುಂಕುಮ ಇಡು.
ಹಾಂ ಅಪ್ಪ, ಇದು ಕುಂಕುಮ, ಈ ರೈಟ್ ಹ್ಯಾಂಡ್ ಯೂಸ್ ಮಾಡು.
ಅವಳ ಕೈ ಕುಂಕುಮ ಇಡಿಸ್ಬಿಡು. ಕುಂಕುಮ పెట్టు అన్నయ్యకి.
ಚೂರು ಚೂರು ಹಿಂಗೆ ಇಡು, ಚೂರು ಹಿಂಗೆ ಚೂರು.
ನಂಗೆ ಇರ್ತದಮ್ಮ.
ಹ್ಞೂ,
ಹಾಂ, ಇಲ್ಲಿ ಇಟ್ಬಿಡ. ಆಯ್ತಾ? ಹಾಂ ಹಾಂ, ಇವಾಗ ಆ ರಾಖಿನತ್ತೆ ಅದೇ ಹಿಂಗೆ ಇದು ಬೇಡವಲ್ಲ.
ಈಗ ರಾಖಿ ಕಟ್ಟಿಸ್ಬಿಡು. ಇಲ್ಲ ಇಲ್ಲ, ಆ ರಾಖಿ ಕಟ್ಟಿದ್ಮೇಲೆ ಆರತಿ ಎತ್ಕೊಂಡು
ಹಾಂ ಹಾಂ, ರಾಖಿ ಇರು ಪಾಪ, ಇರು.
ఉండు ఒక్క నిమిషం బిడి.
ಹ್ಯಾಪಿ ಬರ್ಡೇ ಅಲ್ಲ, Happy Raksha Bandhan ಅಣ್ಣ ಅಂತ.
ఎట్లా చూస్తుంది?
ಹಾಂ
ರಕ್ಷಾಬಂಧನ.
ಹಾಂ, ಓಕೆ. ಹಾಂ, ಇರು ಒಂದು ನಿಮಿಷ.
ಆ ಕೈ.
సార్ ఓవర్ యాక్టింగ్ అలా సరి.
గంటికి నువ్వు కట్టదు.
ಹಿಂಗೆ ಹಿಂಗೆ ಮಾಡಪ್ಪ, ಹಿಂಗೆ ಮಾಡು ಅವಾಗ. ಹಾಂ, ಹಿಂಗನ್ನಪ್ಪ, ಹಿಂಗಿಂದ. ಹಾಂ,
ಕೊಳಗಿದ್ದೆಲ್ಲ ಹಾಕೋತಿಲ್ಲ.
ಇರು, ಕೈ ನೋಡು, ಅಲ್ಲೋ ಕೈ ಬಿಡು ಕಣೋ. ಹಾಂ ಹಾಂ, ಇಟ್ಕೊಳ್ಳಿ.
ಪಡಿಸ್ತದೆ.
ಹಾಂ,
ಪಕ್ಕ ಪಡಿಸ್ತದೆ.
ಅವಳ ಕೈಯಲ್ಲಿ ಅಲ್ಲೇ ಇರು, ಅಲ್ಲೇ ಇರು ಮನೆ. నువ్వు కట్టుకోండి.
ಹೋಗ್ಲಿ, ಅಲ್ಲಿ ನೋಡು ಅಲ್ಲಿ. ಹಾಂ, ಕೂಚೋ.
కూర్చో ఇవిడ.
ಹಾಂ, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಬಾ. ಇದು ಕಾಸ್ಟ್ಲಿ ಅಲ್ಲ, ಅಣ್ಣಂಗೆ ಚೆನ್ನಾಗಿ ಕಾಣಬೇಕಲ್ವ, ನೀಟಾಗಿ ನಾವು ಮಾಡಬೇಕಲ್ಲ. ಹಾಂ, ಇಲ್ಲಿ ಬಾ, ಅದಿರಲಿ ಬಾ, ಅದು ಅದಿದೆಯಲ್ಲ ಇವಾಗ, ಅದನ್ನು ಮಾಡಂತೆ ಬಾ.
అదే మళ్ళీ చేసుకుని చిన్నమ్మ.
ಇಲ್ಲಿ ಕಟ್ ಬಾ, ಇಟ್ಕೋ ಬಾ.
తీసే తీసే పెట్టు మాడ పెట్టాడు.
ಇದು ಇದು ಬೇಡ ಬಾ ಪಾಪ, ಇದು ಇದು ಇಟ್ಕೋ, ಕೈಯಲ್ಲಿ ಇಟ್ಕೋ.
ಕಟ್ಟು ಬಿರಿಗ.
ಹಾಂ, ಹೇಳು.
ಹ್ಯಾಪಿ ಬರ್ತ್ಡೇ ಅಣ್ಣ.
ಅಯ್.
కాదమ్మా, హ్యాపీ.
ಹ್ಯಾಪಿ ಬರ್ಡೇ ಅಲ್ಲ, ರಕ್ಷಾ ಬಂಧನ ಅಣ್ಣ ಅಂತ. ಹಾಂ, ಹೇಳು, ರಕ್ಷಾ ಬಂಧನ್ ಕಟ್ಟು ನೀನು.
చెప్పు.
ಹಾಂ, ಹ್ಯಾಪಿ ಬರ್ಡೇ ಅಣ್ಣಂದಾಯ್ತಲ್ಲ ಅದಕ್ಕೆ. ಹಾಂ, ನೋಡು, ಹೆಂಗಂದ್ರೆ ಹಂಗೆಲ್ಲ ಕಟ್ಟಬಾರ್ದು ಪಾಪ. ಹಾಂ, ಹಿಂಗೆ ಹಿಂಗೆ ಇಟ್ಕೊಂಡು ಹೇಳು.
ಏನಿತ್ತ ಇದ್ರಲ್ಲಿ?
ಹಾ ಇಬ್ರು. ಹ್ಞೂ.
సరే,
ಹಾಂ, ಶೇಕ್ ಹ್ಯಾಂಡ್ ಕೊಡು, ಹೋಗ್ಲಿ, ಶೇಕ್ ಹ್ಯಾಂಡ್ ಕೊಡು ಅಣ್ಣಂಗೆ, ಶೇಕ್ ಹ್ಯಾಂಡ್ ಕೊಡು. ಹಾಂ, ಅಲ್ಲಿ ಫೋಟೋ ನೋಡು, ಫೋಟೋ ನೋಡು. ನೀನು ಬಾ ಪಾಪ, ಇಲ್ಲಿ ಕೂರ್ಚೋ ನೀನು. ಸರಿ ಸರಿ. ಹಾಂ ಹಾಂ, ರೆಡಿ.
ಈಗ ಸ್ವೀಟ್ ತಿನ್ನಿಸ್ಬಿಡು.
ಹಾಂ
అదేనా ఇచ్చేసే చిన్న వద్దు అయ్యి మళ్ళీ చూస్తుంది, మళ్ళీ సూచిస్తుంది.
చూస్తాను. చూస్తాను.
కాండేం చిన్న నువ్వు తినేనా గుర్తులే చిన్న.
ತಿನ್ನು.
ಹಾಂ, ವಿಶ್ ಮಾಡು ಅಣ್ಣಂಗೆ, ಚೆನ್ನಾಗಿರು ಅಣ್ಣ.
Happy Raksha Bandhan అని చెప్పు.
Happy Raksha Bandhan.
ಹಾಂ ಹಾಂ, ಈ ಅಪ್ಪಪ್ಪ ನೀನು ತಿನ್ಸು, ನೀನು ತಿನ್ಸು ಅಣ್ಣಂಗೆ. ನೀಟಾಗಿ ತಿನ್ನಿಸ್ಬೇಕು, ಸ್ವಲ್ಪ ಡೀಸೆಂಟ್ ಇರಬೇಕು ಪಾಪ ಮಾಡೋ ವರ್ಕಲ್ಲಿ ಎಲ್ಲ. ಹಾಂ, ನೀಟಾಗಿ. ಹಾಂ ಅಣ್ಣ ಒಂಚೂರು ಬೆಂಡ್ ಮಾಡು. ಹಾಂ, Happy Raksha Bandhan ಅಣ್ಣ ಅನ್ನು. ಹಾಂ ಹಾಂ,
ಈಗ ಆರ್ತೆ ತಡಿದ್ರು.
ನಿನಗಲ್ಲ ಪಾಪ, ಅಣ್ಣಂಗೆ ಇಡು.
ಅಣ್ಣಕ್ಕೆ పెట్టేసి.
ಅಣ್ಣ, ಗಾಡ್ ಬ್ಲೆಸ್ you. ಹಾಂ ಹಾಂ ಹಾಂ, ಆಯಿತು.